ಈ ಚಾರಿಟೇಬಲ್ ಟ್ರಸ್ಟಿನ ಸಹಕಾರ.
ಇರೋದು. ಸೊ ಅವ್ರು ಕೈ ಇಟ್ಟು ಆಡ್ಸಿರುವಂತಹ ನನ್ ಜೊತೆಗೆ ಅಟ್ಲೀಸ್ಟ್ ಒಂದ್ ತಿಂಗಳಾದ್ರೂ ಕಳೆದು ರಾಷ್ಟ್ರಕ್ಕೆ ನಲವತ್ತೊಂದನೇ ರ್ಯಾಂಕ್ ತಗೊಂಡು ಇವಾಗ I A S ಅಧಿಕಾರಿಯಾಗಿ ಉತ್ತರಾಖಂಡ್ನಲ್ಲಿರುವಂತಹ ಮಸೂರಿ ಅಂತ ಊರಲ್ಲಿ ನಾನು ಇವಾಗ ಟ್ರೈನಿಂಗ್ ಪಡಿತಾ ತರಬೇತಿ ಪಡಿತಾ ಇದ್ದೇನೆ. ಆ ಇದು ನನ್ನೊಬ್ಬನ ಪ್ರಯತ್ನ ಮಾತ್ರ ಅಲ್ವೇ ಅಲ್ಲ. ಈಗ ನಾವ್ ಹೇಳ್ತಾ ಇದ್ದಾರ, ಒಂದು ಎಲ್ಲಾ ಕುಟುಂಬಕ್ಕೂ ಅದರದೇ ಆದಂತಹ ಜರ್ನಿ ಅಂತ ಇದ್ದೇ ಇರುತ್ತೆ, ಎಲ್ಲಾ ಗ್ರಾಮಕ್ಕೂ ಅದರದೇ ಆದಂತಹ ಜರ್ನಿ ಅಂತ ಇರುತ್ತೆ. ಈಗ ನನ್ನ ಆ, ಕುಟುಂಬದಲ್ಲಿ ಆ ಮೊದಲನೇದಾಗಿ ಓದಿದ್ದು ನಮ್ಮ ಪ್ರೀತಿಯ ಮಾಮ ಬಾಗೇನ್ ಮುದಿಗೌಡ್ರವರು. ಸೊ ಅವರು ಹೊರಗಡೆ ಊರಿಂದ ಹೊರಗಡೆ ಹೋಗಿ ಅಲ್ಲಿ ಹತ್ತನೇ ಕ್ಲಾಸ್ ಒಂದ್ ಡಿಗ್ರಿ ಮಾಡ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತು ಅಲ್ಲೊಂದು ವಿದ್ಯೆ, ಅದು ಹೇಳ್ತಾರಲ್ಲ ವಿದ್ಯಾಲೋಕದಲ್ಲಿ ಅದೊಂದು ಅರುಣೋದಯ ತರ ಅವರು ಅದನ್ನ ತಗೊಂಬಂದ್ರು. ಅದಾದ್ಮೇಲೆ ಆ ಈಗ ಕೆಲವೊಬ್ರು ಎಷ್ಟೊಂದ್ ಜನ ಆ, ಈಗ ಗಂಡ್ ಮಕ್ಳಿಗೆ ನಮ್ ಶಾಲೆ ನಾವು ನೋಡ್ತೀರಲ್ಲ, ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ಜಾಸ್ತಿ ಹೆಣ್ಮಕ್ಳಿಗಿಂತ ಜಾಸ್ತಿ ಆ ಗಂಡ್ ಮಕ್ಳು ಬಂದಿದ್ದೀರಾ. ಅಂದ್ರೆ ಎಲ್ಲಾ ಕಡೆ ಪುರುಷ ಪ್ರಧಾನತೆ ಜಾಸ್ತಿ ಇದೆ, ಅದೇ ತರ ಮಹಿಳಾ ಪ್ರಧಾನತೆ ಕೂಡ ಆಗ್ಬೇಕು. ಅಂಡ್ ಅಂತ ಎಷ್ಟೋ ಮಹಿಳೆಯರು ಅಂದ್ರೆ ಅವ್ರಲ್ಲಿ ಪೊಟೆನ್ಶಿಯಲ್ ಇರುತ್ತೆ, ಶಕ್ತಿ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಅವ್ರಿಗೆ ಅದು ಅವ್ರ ಪೊಟೆನ್ಶಿಯಲ್ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿರಲ್ಲ. ಈಗ ಫಾರ್ ಎಕ್ಸಾಂಪಲ್ ಉದಾಹರಣೆಯಾಗಿ ನಮ್ಮ ಅಮ್ಮನೇ, ಅಂದ್ರೆ ಅವ್ರು ಅವ್ರನ್ನ ಶಾಲೆ ಕಳ್ಸಿಲ್ಲ ಅಂತ ಅವ್ರಲ್ಲಿ ತುಂಬಾ ಅದೊಂಥರ ಮನ್ಸಿಗೆ ನೋವಿತ್ತು, ಆಯ್ತಾ. ಆ ನೋವ್ನ ಅವರು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಅವ್ರು ಪಟ್ಟಿರೋ ನೋವನ್ನೆಲ್ಲ ನನ್ನಲ್ಲಿ ಹಠ ಹಾಕಿ ತುಂಬಿ, ನನ್ನಲ್ಲಿ ಛಲ ಹಾಕಿ ತುಂಬಿ ನನ್ನ ಇವಾಗ ಈ ಹಂತಕ್ಕೆ ಬರ ಬಂದ್ ನಿಂತಂಗ್ ಮಾಡಿದ್ದಾರೆ. ಸೊ ಒಬ್ರು ಹೆಣ್ಣಿಂದ, ಒಬ್ರು ಒಳ್ಳೆ ತಾಯಿಯಿಂದ ಒಬ್ಬ ಒಳ್ಳೆ ಮಗ, ಒಬ್ಬ ಒಳ್ಳೆ ಮಗನಿಂದ ಒಳ್ಳೆ ಸಂ- ಸ- ಸಮಾಜ, ಒಳ್ಳೆ ಸಮಾಜದಿಂದ ಒಳ್ಳೆ ನಾಡು, ಒಳ್ಳೆ ನಾಡಿಂದ ಒಳ್ಳೆ ದೇಶ ಆಬ್ವಿಯಸ್ಲಿ ಆಗುತ್ತೆ. ಸೊ ಆ ತರ ಈಗ ನಿಮ್ಮ ನಿಮ್ಮ ಮನೆಗಳಲ್ಲಿರುವಂತ ಎಷ್ಟೋ ಜನ ಹೆಣ್ಮಕ್ಳಾಗಿರ್ಬೋದು, ಸಣ್ಣವರಾಗಿರ್ಬೋದು, ಇಲ್ಲಿ ಎಷ್ಟೋ ಜನ ಸಣ್ಣ ಮಕ್ಳು ಸೇರಿದ್ದಾರೆ, ಮನೇಲಿ ಈಗ ಎಷ್ಟೋ ಜನ ಕೂತಿರ್ಬೋದು. ಈಗ ಅವ್ರಿಗೆಲ್ಲ ಸರ್ಕಾರದಿಂದ ಏನೇನ್ ಕ್ರಮಗಳಿದಾವೆ, ಏನೇನ್ ಕಾರ್ಯಕ್ರಮಗಳಿದಾವೆ, ಏನೇನ್ ನೀತಿಗಳಿದಾವೆ, ಅದನ್ನ ಅವ್ರು ಹೇಗೆ ಅವಶ್ಯ ಆ, ಉಪಯೋಗಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಿರುಪರಿಚಯ ಕೊಡ್ಲಿ ಅಂತ ಈ ಮಹಿಳಾ ಸಬಲೀಕರಣದ ಒಂದು ಕಾರ್ಯಕ್ರಮ ನಾವು ಮೊದಲನೇ ಕಾರ್ಯಕ್ರಮ ಅಂದ್ರೆ ನಮ್ ಉದ್ಗತ ಅಂತ ಕಾರ್ಯ ಟ್ರಸ್ಟ್ ಆಗಿದ್ದು ಹೇಗಪ್ಪ ಅಂತಂದ್ರೆ, ಆ ಸ್ವಾಮೀಜಿ ಇದು ಆ, ಎ- ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವೆಲ್ಲ ಈ ತರ ಆ, ಆವಾಗ ಪ್ರತಿ ಸಲ ಅಂದ್ರೆ ನಮ್ಮ, ಆ, ಒಂದು ಒಳ್ಳೆ ವಿಷಯ ನಮ್ಮ ಕುಟುಂಬದಲ್ಲಿ ಅಂದ್ರೆ ಎಲ್ಲರೂ ಜೊತೆಗೆ ಇರ್ತೀವಿ, ಕೂಡು ಕುಟುಂಬ. ಸೊ ಪ್ರತಿ ವರ್ಷ ಏನಿಲ್ಲ ಅಂದ್ರೂನು ಆ, ಒಂದ್ ಒಮ್ಮೆ ಎಲ್ಲರೂ ಬಂದ್ಬಿಡ್ತಾರೆ, ನಮ್ದು ಒಂಥರ ಸೆಂಟರ್ ಇದ್ದಂಗೆ. ಸೊ ಎಲ್ಲರೂ ಎಲ್ಲಾ ಊರಿಂದ ಬಂದು ಸೇರ್ಕೊಂತೀವಿ. ಸೊ ಎಲ್ಲರೂ ಬೇರೆ ಬೇರೆ, ಈಗ ಸರ್ನೇಮ್ ಎಲ್ಲ ಬೇರೆ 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 ಆಗ್ಬಿಡುತ್ತಲ್ಲ. ಈಗ ಫಾರ್ ಎಕ್ಸಾಂಪಲ್ ಹುಬ್ಳಿಯವ್ರದ್ದು ತಿಪ್ಪಿ ಶೆಟ್ರು ಅಂತ ಇದೆ, ಬಾಗಿನ ಮೊಹಮ್ಮದ್ ಬೂದಿಗೌಡ್ರು ಅಂತ ಇದೆ, ನಮ್ದು ಪೂಜಾರ್ ಅಂತ ಇದೆ. ಸೊ ಇದೆಲ್ಲ ಅಳ್ಸೋಗಿ ಒಂದು ಒಂದು ವ್ಯಾಲ್ಯೂ, ಒಂದು ತತ್ವ ಇರ್ಲಿ ಅಂತ ಉದ್ಗತ ಅಂತ ಹುಡುಕಿದ್ದು. ಅಂಡ್ ಉದ್ಗತನು ಕೂಡ ಎಲ್ಲಿ ಹುಡುಕಿದ್ದು ಅಂದ್ರೆ ಸ್ವಾಮಿ ಸ್ವಾಮಿ ವಿವೇಕಾನಂದರ ಕಂಪ್ಲೀಟ್ ವರ್ಕ್ಸ್ ಅಲ್ಲಿ ಆ ಉದ್ಗತ ಅಂತ ಪದ ಇದೆ. ಅಂಡ್ ಉದ್ಗತ ಅಂತ ಅರ್ಥ ಅಂದ್ರೆ ಅವೇಕ್ನಿಂಗ್ ಅಂತ, ಅಂದ್ರೆ ಜಾಗೃತವಾಗೋದು ಅಂತ. ಸೊ ಅದನ್ನ ನಮ್ಮ ಒಂದು ಕುಟುಂಬಕ್ಕೆ ಇಟ್ಕೊಂಡೆ ಆ ಇಟ್ಟಿರೋ ಉದ್ದೇಶನೂ ಅದೇ. ಅಂದ್ರೆ ನಾವೆಲ್ಲ ಈಗ ನಮ್ಮಲ್ಲೆಲ್ಲರಲ್ಲೂ ಆ, ಸ್ವಾಮೀಜಿ ಹೇಳ್ತಾರೆ, ಸ್ವಾಮಿ ವಿವೇಕಾನಂದರು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಜಸ್ಟ್ ಪರಿಚಯ ಮಾಡ್ತೀನಿ ಅಷ್ಟೇ. ಆ ಕಡೆ ಇರೋದು, ಬಲಗಡೆ ಇರೋದು ಸ್ವಾಮಿ ವಿವೇಕಾನಂದರು ಅಂತ, ಮಧ್ಯೆ ಇರೋದು ಶ್ರೀ ರಾಮಕೃಷ್ಣ ಪರಮಹಂಸರು ಅಂತ ಅವರ ಗುರುಗಳು, ಈ ಕಡೆ ಇರೋದು ತಾಯಿ ಶಾರದಾ ಮಾತೆ ಅಂತ ಅವರ ಗುರುಗಳು ಅಗೇನ್. ಅಂದ್ರೆ ಸೊ ಇವ್ರ ಮೂರ್ ಜನ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಗೋ ಕಾಲದಿಂದ ಕಾಲದಲ್ಲಿ ಅಂದ್ರೆ ಸುಮಾರು ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತಕ್ಕೆ ತನ್ನದೇ ಆದಂತಹ ಒಂದು ಅಸ್ತಿತ್ವ ಇಲ್ಲದ ಸಮಯದಲ್ಲಿ, ಭಾರತಕ್ಕೆ ಜಡ ಅವಸ್ಥೆ ಬಂದಿದ್ದಂತಹ ಸಮಯದಲ್ಲಿ ಇಡೀ ದೇಶನ ಪರಿವ್ರಾಜಿಸಿ ಅಡ್ಡಾಡ್ಕೊಂಡು ನಮ್ಮಲ್ಲಿರುವಂತಹ ಪೊಟೆನ್ಶಿಯಲ್, ನಮ್ಮಲ್ಲಿರುವಂತಹ ಶಕ್ತಿನ ಹೊರಗಡೆ ತಗೊಂಡ್ಬಂದು ನಮ್ ದೇಶಕ್ಕೆ ಪರಿಚಯ ಮಾಡೋದಲ್ಲದೆ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿ, ನಮ್ ಈಗ್ಲೂ ನಾವು ಏನಾದ್ರೂ ಹೇಳ್ತಿರ್ತೀರಲ್ಲ, ನಿಮ್ ಮನೇಲಿರುವಂತ ಎಲ್ಲಾ ಮಕ್ಳು ಕೂಡ ಆ ಏನ್ ಇಲ್ಲಿಂದ ಅಟ್ಲೀಸ್ಟ್ ಈ ಕಾರ್ಯಕ್ರಮದಿಂದ ಒಂದಿನಾದ್ರು ನೀವು ತಗೊಂಡ್ ಹೋಗ್ತೀರಾ ಅಂತಂದ್ರೆ, ಯಾರೋ ವಿವೇಕಾನಂದರು ಅಂತ ಇದ್ರಂತಪ್ಪ, ಅವ್ರನ್ನ ಓದ್ಕೊಂಡ್ಬಿಟ್ರೆ ನಮ್ ಜೀವನ ಸುಖವಾಗಿರುತ್ತಪ್ಪ ಅಂತ ಅದೊಂದು ಮಾತನ್ನ ನೀವೇನಾದ್ರು ತಗೊಂಡೋಗ್ಬಿಟ್ರೆ that's all we need. So ಅವರು ಅವ್ರನ್ನ ಸಣ್ಣನಿದ್ದಾಗ ಓದ್ಕೊಂತಾ ಇದ್ದೆ, ಅವ್ರನ್ನ ತುಂಬಾ ಸ್ಫೂರ್ತಿಯಾಗಿ ಬಂದ್ರು. ಸೊ ಅವ್ರ ಥಾಟ್ಗಳೇ ಅಂದ್ರೆ ಅವ್ರು ಕೊಟ್ಟಿರುವಂತಹ ಆಲೋಚನಾ ಕ್ರಮಗಳೇ ಈಗ ಯಾವ್ದೋ ಒಂದೊಂದು ಸಣ್ಣ ಸಣ್ಣ ರೂಪದಲ್ಲಿ ಕವಲೊಡೆದು ಈ ತರ ರೂಪಗಳನ್ನ ತಗೊಳುತ್ತೆ. ಸೊ ಇವತ್ತು ಉದ್ಗತ ಅನ್ನೋದು ಸೊ ಅವರು ಉಪಯೋಗಿಸಿರುವಂತ ಪದ, ಸ್ವಾಮೀಜಿ ಉಪಯೋಗಿಸಿರುವಂತ ಪದ, ಅದು ಈ ಕಾಲದಲ್ಲಿ ಈ ತರ ನಡೀತಾ ಇದೆ. ಮುಂದೆ ಈ ಉದ್ಗತ ಅನ್ನೋ ಇದಕ್ಕೂ ಕೂಡ ತುಂಬಾ ಪೊಟೆನ್ಶಿಯಲ್ ಇದೆ. ನಮ್ಮ ಕುಟುಂಬ ಆಗಿರ್ಲಿ, ನಮ್ಮ ಕುಟುಂಬದ ಜೊತೆಗೆ ನೀವೆಲ್ಲರ ಸಹಕಾರದಿಂದ ಈ ಟ್ರಸ್ಟ್ ನಿಂದ ಇನ್ನ ಉತ್ತಮೋತ್ತಮವಾದ ಕಾರ್ಯಗಳು ಆಗ್ಬೇಕು ಅಂತ ನನ್ನ ಕಲ್ಪನೆ ಇದೆ, ಆಶಯ ಇದೆ. ಅದು ನೆರವೇರ್ಲಿ ಅಂತ ಇಲ್ಲಿನ ಬೀರಪ್ಪ ಸ್ವಾಮೀಜಿಗಾಗಿರ್ಬೋದು, ಕೊಟ್ರಯ್ಯ, ಹರಿಹರೇಶ್ವರ ಎಲ್ಲಾ ದೇವರುಗಳಿಗೂ, ಇಲ್ಲಿ ನಡೆದಿರುವಂತ ಸ್ವಾಮೀಜಿ ಎಲ್ಲಾ ಹಿರಿಯರಿಗೂ ನನ್ನ ಪ್ರಾರ್ಥನೆ ಮಾಡ್ಕೊಂತೀನಿ. ಸೊ ಈ ತರ ಸ್ಟಾರ್ಟ್ ಆಯ್ತು ಉದ್ಗತ ಟ್ರಸ್ಟ್. ಇವಾಗ ಇವತ್ತು ಒಂದು ಆನ್ ಫೀಲ್ಡ್ ಗ್ರಾಸ್ ರೂಟ್ ಅಲ್ಲಿ ನಡೀತಿರುವಂತ ಮೊದಲನೇ ಕಾರ್ಯಕ್ರಮ ಇದು. ವಿಶ್ವ ಯೋಗ ದಿನದಲ್ಲಿ ಸ್ಟಾರ್ಟ್ ಆಯ್ತು ಇದು ಒಂದು ರೂಪುಗೊಂಡಿದ್ದು, ಇವತ್ತು ನಡೀತಾ ಇದೆ. ಇವತ್ತು ಕೂಡ ದತ್ತ ಜಯಂತಿಯ ಪ್ರಯುಕ್ತ. ಸೊ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಕೈ ಜೋಡ್ಸೋಣ. ಈಗ ಎಲ್ಲರೂ ಬೆಳೀತಾ ಬೆಳೀತಾ ಜೊತೆಗೆ ಬೆಳಿಬೋದು, ಬೆಳಿಲಿಕ್ಕೆ ತುಂಬಾ ಅವಕಾಶ ಇದೆ. ಒಬ್ರು ಬೆಳೆದ್ರೆ ಇನ್ನೊಂದು ನಾವು ಸಣ್ಣದಾಗಿ ಯೋಚನೆ ಮಾಡ್ಬಿಡ್ತೀವಿ, ಒಬ್ರು ಬೆಳೆದ್ರೆ ಇನ್ನೊಬ್ರಿಗೆ ಬೆಳೆಯೋಕೆ ಅವಕಾಶ ಇಲ್ಲ ಅಂತ ಯೋಚನೆ ಮಾಡ್ತೀವಿ. ಇಲ್ಲ, ಪ್ರಪಂಚ ತುಂಬಾ ವಿಶಾಲವಾಗಿದೆ. ಒಬ್ರು ಬೆಳೆದ್ರೆ ಇನ್ನೊಬ್ರಿಗೂ ಬೆಳೆಯೋಕೆ ಅವಕಾಶ ಇದೆ, ಜೊತೆಗೆ ಬೆಳೆಯೋಕೆ ಅವಕಾಶ ಇದೆ, ಜೊತೆ ಖುಷಿಯಿಂದ ಬದುಕೋಕ್ಕೂ ಅವಕಾಶ ಇದೆ. ಅದೆಲ್ಲ ನಾವು ಜೊತೆಗಿರೋಣ, ಜೊತೆಗೆ ಆಗೋಣ. ಎಷ್ಟೆಷ್ಟು ಸಹಾಯ ಆಗುತ್ತಾ ನಿಮ್ ಕಡೆಯಿಂದ ನೀವು ಮಾಡಿ, ನಮ್ ಕಡೆಯಿಂದ ನಾವು ಮಾಡ್ತೀವಿ, ಎಲ್ಲ ಜೊತೆಗಿದ್ದು ಬದುಕೋಣ ಅಂತ ಹೇಳ್ತಾ ಆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you. Jai Hind, Jai Ramakrishna, Jai Karnataka.
ಎಲ್ಲ ಗೊತ್ತಿರಬೇಕು. ದತ್ತಾತ್ರೇಯ ತಾಯಿ ಅನುಸೂಯೆ, ಇಲ್ಲಿ ತಾಯಿಯ ಚರ್ಚೆ ನಡೀತಾ ಇದೆ, ಪ್ರಮೀಳಮ್ಮನ ಚರ್ಚೆ ನಡೀತಾ ಇದೆ. ಏನೆಲ್ಲ ಮಾಡಬಲ್ಲಳು ಒಬ್ಬ ತಾಯಿ ಅಂತ ಅನ್ನೋದು ಹುಲಿಕಟ್ಟಿ ಗ್ರಾಮದಲ್ಲಿ ವಿಶೇಷವಾಗಿ ಚರ್ಚೆ ನಡೀತಾ ಇದೆ. ಆದ್ರೆ ಒಂದು ಐದಾರು ಸಾವಿರ ವರ್ಷದಿಂದ ಏನ್ ಪವಾಡ ನಡೆದಿತ್ತು ಅಂದ್ರೆ, ತಾಯಿ ಅನಸೂಯ ಅನಸೂಯ ಅನುಸೂಯ ಅಂತಂದ್ರೆ ಹೊಟ್ಟೆ ಕಿಚ್ಚಿಲ್ಲದೆ ಇರೋಳು. ಏನೋ ಹೊಟ್ಟೆ ಕಿಚ್ಚು, ಹೊಟ್ಟೆ ಎಷ್ಟಾದ್ರೂ ಇರ್ಲಿ ಕಿಚ್ಚಿರಬಾರ್ದು ಅಂತ, ಹೊಟ್ಟೆ ಕಿಚ್ಚು ಅಸೂಯೆ.
ಅನಸೂಯ ಅನ್ನುವಂಥ ಮಹಾತಾಯಿ ತನ್ನ ತಪಸ್ಸಿನ ಬಲದಿಂದ ಗಂಡನೇ ದೇವರು, ಮತ್ತೊಂದು ದೇವರಿಲ್ಲ ಅನ್ನುವಂತಹ ಮಹಾ ತಪಸ್ಸನ್ನು ಮಾಡಿದಂತ ಮಹಾತಾಯಿ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತನ್ನ ಮಕ್ಕಳಾಗಿ ಅವಳಿಗೆ ಊಟ ಭಿಕ್ಷೆಯನ್ನು ಕೊಟ್ಟಿದ್ಲು. ತಾಯಿ ದೇವರಿಗೆ ಭಿಕ್ಷೆ ಕೊಟ್ಟಂತ ಮಹಾತಾಯಿಯವಳು. ಅಂತ ತಾಯಿಯ ಪ್ರಭಾವದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಜಗತ್ತಿನಲ್ಲಿ ನಾವು ಹೇಗೆ ಇದ್ದು ಬಿಡ್ತೀವಿ ಅಂತ ಹೇಳಿ ಮೂವರು ದೇವರು ಒಂದಾಗಿ ಇರುವಂತಹ ದತ್ತಾತ್ರೇಯ ಅವನು. ಆ ತಾಯಿಯ ಶಕ್ತಿ, ಪವಿತ್ರ ಶಕ್ತಿ, ಅಂತಹ ವಿಶ್ವ ನೆಚ್ಚುವಂತಹ ಒಂದು ಲೋಕ ಜನರಿಗೆ ಉದ್ಧಾರ ಮಾಡುವಂತಹ ಕಾರ್ಯವನ್ನು ಮಾಡಿದಂತಹ ದತ್ತಾತ್ರೇಯ ಜಯಂತಿ. ಹಾಗೆಯೇ ಇಡೀ ವಿಶ್ವಕ್ಕೆ ಸಂಬಂಧಪಟ್ಟದ್ದಾದ್ರೂ ಕೂಡ ಈ ಇಲ್ಲಿ ಹುಲಿಕಟ್ಟಿಯಲ್ಲೂ ಕೂಡ ತಾಯಿ ನಮ್ಮ ಸಚಿನನ ಅಜ್ಜಿ, ನಮ್ಮ ಭಾಗ್ಯವಾನ್ ಅವರ ಮತ್ತು ಆರು ಜನರ ನೆಚ್ಚಿನ ತಾಯಿ ಪ್ರಮೀಳಮ್ಮ ಅವರು, ಅವರ ಮುದಿಗೌಡರ ಕುಟುಂಬದವರೆಲ್ಲ ಸೇರಿಸಿ, ಮತ್ತೆ ಇದು ಪ್ರಮೀಳಮ್ಮ ಮುದಿಗೌಡವರು ಅವರ ಕುಟುಂಬದವರ ಜೊತೆ ಜೊತೆಗೆ ಬಸವರಾಜ್ ಗುತ್ತೂರವರ ದೊಡ್ಡ ಒಂದು ಸಾಧನೆಯ ಹೆಮ್ಮರ ಡಾಕ್ಟರ್ ಸಚಿನ್ ಅವರ ಕೂಡ ಇಲ್ಲಿ ಸೇರಿಕೊಂಡಿದೆ. ಇದೊಂದು ಅತ್ಯಂತ ಪ್ರಸಕ್ತವಾದಂತ ಗಳಿಗೆಯಲ್ಲಿ ಈ ಕುಂಭಮೇಳ ಅಂತ ನಡೆಯಿತು. ತಾವೆಲ್ಲ ಅದರಲ್ಲಿ ಭಾಗವಹಿಸಿದ್ರು. ಒಂದು ಗಳಿಗೆಯಲ್ಲಿ ಒಳ್ಳೆ ಕಾರ್ಯವನ್ನು ಮಾಡ್ಬೇಕು ಅಂತ ಋಷಿ ಮುನಿಗಳು ಆ ಗಳಿಗೆಯಲ್ಲಿ ಹೋಗಿ ಶಾಹಿ ಸ್ನಾನ, ಅಮೃತ ಸ್ನಾನ ಅಂತಾರೆ. ಮೃತ ಅಂತಂದ್ರೆ ಸತ್ತು ಹೋಗುದು, ಅಮೃತ ಅಂದ್ರೆ ಅದನ್ನು ಕುಡಿದ್ರೆ ಸಾಯುವುದಿಲ್ಲ ಅಂತ ಅಲ್ಲಿ ಸ್ನಾನ. ಹಾಗೆಯೇ ಎಷ್ಟು ಒಳ್ಳೆ ಗಳಿಗೆಯಲ್ಲಿ ಇವರು ಉದ್ಗತ ಸಂಸ್ಥೆಯನ್ನ ಅವತ್ತು ಆರಂಭ ಮಾಡಿದ್ರು, ಮೊದಲನೇ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹುಶಃ ಇದು ಅಮೃತ ಗಳಿಗೆ, ಎಂತ ಗಳಿಗೆಯಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇದಕ್ಕೆ ಎಲ್ಲ.
ಸಲ್ಲಿಸುತ್ತಾ ವೇದಿಕೆಯ ಮೇಲೆ ಆಸೀನರಿರುವ ಪೂಜ್ಯ ಸ್ವಾಮಿ ಶಾರದೇಶಾನಂದಜಿಯವರಿಗೆ ನಮಸ್ಕಾರಗಳು ಹಾಗೂ ಹುಲಿಕ ಹುಲಿಕಟ್ಟಿ ಗ್ರಾಮದ ಎಲ್ಲ ಆತ್ಮೀಯ ಬಂಧುಗಳು. ಸಚಿನ್ ಬಗ್ಗೆ ಕೇಳಿದ್ದೆ, ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದೆ ಸಚಿನ್ಗ. ಪೂಜ್ಯ ಸ್ವಾಮೀಜಿಯವರು ಅವನು I A S pass ಆದ್ಮೇಲೆ ಸುಮಾರು ನಮ್ಮ ಆಶ್ರಮಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಸ್ವಾಮೀಜಿಯವರ ದರ್ಶನವನ್ನು ಮಾಡಿಸಿ ಎಲ್ಲ ಸ್ವಾಮೀಜಿಯವರ ಕಡೆ ಆಶೀರ್ವಾದ ಕೊಡಿಸಿದ್ದು, ಹಲವಾರು ಫೋಟೋಗಳನ್ನ ವಾಟ್ಸಪ್ ಅಲ್ಲಿ ಕಳಿಸಿದ್ರು. ಅದನ್ನ ನೋಡಿ ಸಂತೋಷ ಪಟ್ಟಿದ್ದೆ ನಾನು, ಖುಷಿಯಾಗಿತ್ತು. ಆದ್ರೆ ಇವತ್ತು ಅವನು ಭೇಟಿ ಆಯಿತು. ಆದ್ರೆ ಈ ಸಚಿನ್ ಬೇರೆ ಯಾರು ಅಲ್ಲ, ನಮ್ಮ ಹುಬ್ಬಳ್ಳಿ ಆಶ್ರಮದ ಆತ್ಮೀಯ ಭಕ್ತರಾದ ತಿಪ್ಶೆಟ್ಟಿ ಕುಟುಂಬದವರ ಕುಡಿನೇ ಅವನು ಅಂತ ಕೇಳಿ ಬಹಳ ಸಂತೋಷ ಆಯ್ತು ಇವತ್ತು. ನಮ್ಮ ಪೂಜ್ಯ ಸ್ವಾಮೀಜಿಯವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಪೂಜ್ಯ ಸ್ವಾಮೀಜಿಯವರಿಗೆ ಸಚಿನ್ ಬಗ್ಗೆ ಅಪಾರ ಅಭಿಮಾನ. ನಾನು ಹರಿಹರಕ್ಕೆ ಬಂದು ನಾಲ್ಕು ದಿವಸ ಆಯ್ತು ಈಗ ಬಂದು, ಏನೋ ಕಾರ್ಯಕ್ರಮ ನಿಮಿತ್ತ ಸ್ವಾಮೀಜಿಯವರು ಬರ್ಲಿಕ್ಕೆ ಆಜ್ಞೆ ಮಾಡಿ ಬಂದು ನಾಲ್ಕು ದಿನದಿಂದ ಎಷ್ಟು ಸಲ ಸಚಿನ್ ಬಗ್ಗೆ ಹೇಳಿದಾರೋ ನನ್ನ ಹತ್ರ ಗೊತ್ತಿಲ್ಲ.
ಮೊನ್ನೆ ಅವನಿಗೆ ರಾಜನಾಥ್ ಸಿಂಗ್ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು, ಗೋಲ್ಡ್ ಮೆಡಲ್ ತಗೊಂಡಿದ್ದಾನೆ ಅಲ್ಲಿ ಒಂದು. ಆ ಗೋಲ್ಡ್ ಮೆಡಲ್ ತೆಗೆದು ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರು ಗೋಲ್ಡ್ ಮೆಡಲ್ ಪದವಿ ಪ್ರದಾನ ಮಾಡಿದ್ದು, ಅದನ್ನ ಫೋಟೋ ತೋರಿಸಿ ಸ್ವಾಮೀಜಿಯವರು ಎಷ್ಟು ಅಭಿಮಾನ ಪಟ್ಟರು, ನಮ್ಮ ಹುಡುಗ ನಮ್ಮ ಸಚಿನ್ ಅಂತ. ನೋಡಿ, ಒಬ್ಬ ಯುವಕ ಒಂದು ಸಾಧನೆಯನ್ನ ಮಾಡಿದಾಗ ಹಿರಿಯರಿಗೆ ಎಷ್ಟು ಸಂತೋಷ ಆಗುತ್ತೆ. ನಮ್ಮ ಪೂಜ್ಯ ಗುರುಗಳಾದ ಪುರುಷೋತ್ತಮಾನಂದಜಿ ಮಹಾರಾಜ್ ಅಂತ ಅವ್ರು ಹೇಳ್ತಾ ಇದ್ರು, ನಮ್ ಜೀವನ ಹೇಗಿರ್ಬೇಕಂದ್ರೆ ಕಾರ್ಪೊರೇಷನ್ ಲಾರಿ ಆಗ್ಬಾರದಂತೆ. ಹೂವಿನ ಗಾಡಿ ಏನ್ ಮಾಡುತ್ತೆ, ಊರಲ್ಲಿ ಹೂವಿನ ಗಾಡಿ ಹೋದ್ರೆ ಹೋದಲ್ಲೆಲ್ಲ ಅದು ಸುವಾಸನೆಯನ್ನು ಬೀರ್ತಾ ಹೋಗುತ್ತೆ. ನೀವು ಹೂ ತಗೊಳ್ತಾರೋ ಬಿಡ್ತಾರೋ ಬೇರೆ ಮಾತು, ಆದ್ರೆ ಸುವಾಸನೆಗೆ ನೀವು ಬೆಲೆ ಕೊಡಬೇಕಾಗಿಲ್ಲ, ಸುವಾಸನೆ ಬೀರ್ತಾ ಹೋಗುತ್ತೆ. ನಮ್ಮ ಜೀವನ ಹಾಗಾಗ್ಬೇಕಂತೆ. ನಾವೆಲ್ಲೆಲ್ಲಿ ಹೋಗ್ತೀವೋ ನಮ್ಮಿಂದ ಆ ಸುವಾಸನೆ ಸಮಾಜಕ್ಕೆ ತಲುಪ್ತಾ ಇರ್ಬೇಕು. ಕಾರ್ಪೊರೇಷನ್ ಲಾರಿ ಆಗ್ಬಾರ್ದು ಅಂತ. ಕಾರ್ಪೊರೇಷನ್ ಲಾರಿ ಅಂದ್ರೆ ಸಿಟಿಗಳಲ್ಲಿ ನೋಡಿದ್ರಿ ನೀವು, ತಿಪ್ಪೆ ಗೊಬ್ಬರ ಅಂತ ತುಂಬ್ಕೊಂಡು ಹೋಗ್ತಾ ಇರುತ್ತೆ. ಅದು ಹತ್ತಿರ ಬಂದ್ರೆ ದೂರ ಸರಿತೀವಿ, ಮೂಗು ಮುಚ್ಕೋತೀವಿ. ಹೋದಲ್ಲೆಲ್ಲ ಸ್ವಲ್ಪ ಗೊಬ್ಬರವನ್ನು ಕೆಡುತ್ತಾ ಹೋಗುತ್ತದು. ಸಮಾಜದಲ್ಲಿ ದುರ್ಜನರು ಎಲ್ಲೆಲ್ಲಿ ಹೋಗ್ತಾರೋ ಅವರಿಂದ ಕೆಡಕೆ ಉಂಟಾಗತ್ತೆ, ಎಲ್ಲೆಲ್ಲಿ ಹೋದಲ್ಲೆಲ್ಲ ಅವರಿಂದ ದೂರ ಹೋಗ್ತಾರೆ ಜನ. ಆಗ ಸಜ್ಜನರು, ನಮ್ ಸಚಿನ್ ಅಂತವರು, ತಿಪ್ಶೆಟ್ಟಿ ಮತ್ತೆ ಪೂಜಾರಿ ಕುಟುಂಬದವರೆಲ್ಲ ಎಷ್ಟೋ ಒಂದು ಬಹಳ ಸುಲಭ ಜಗತ್ತಿನಲ್ಲಿ ಆಯಾಸ ಮಾಡಿದ್ರೆ ನಮ್ಮ ಸಚಿನ್ ವಿನಯ್ ಮೊದ್ಲಲ್ಲ, ಪ್ರತಿ ವರ್ಷ ಆಯಾಸ ಆಗ್ತಾ ಇರ್ತಾರೆ. ಎಷ್ಟು ಜನ ಆಯಾಸ ಆಗಿಲ್ಲ, ತುಂಬಾ ಬುದ್ಧಿವಂತರಿದ್ದಾರೆ, ಸಚಿನ್ಗಿಂತ ತುಂಬಾ ಬುದ್ಧಿವಂತರಿದ್ದಾರೆ. ಪ್ರತಿ ವರ್ಷ ನೂರಾರು ಜನ ಆಯಾಸ ಆಗ್ತಾರೆ, I I P S ಆಗ್ತಾರೆ. ಆದ್ರೆ ಅಷ್ಟು ಬುದ್ಧಿವಂತರು, ಅಷ್ಟು ಜನ ಎಲ್ಲ I S I P S ಆದ್ರೂ ಕೂಡ ನಮ್ಮ ದೇಶ ಹೀಗೆ ಯಾಕಿದೆ ಅಲ್ವಾ? ನಮ್ಮ ದೇಶ ಎಷ್ಟೊಂದು ಕರಪ್ಷನ್ ನಿಮ್ಗೆಲ್ಲ ಗೊತ್ತಿದೆ. ಸಮಾಜದ ಪರಿಸ್ಥಿತಿ, ದೇಶದ ಪರಿಸ್ಥಿತಿ ಹೇಳ್ಬೇಕಾಗಿಲ್ಲ. ಹೀಗೆ ಯಾಕಿದೆ? ಎಲ್ಲರೂ ಮೇಲೆ ಹೋದವರು ಕೂಡ ಸಾಮಾನ್ಯವಾಗಿ ಏನಂದ್ರೆ ಮೇಲ್ ಹತ್ತಿದ ಮೇಲೆ ಏಣೆಯನ್ನ ಕೆಳಗ್ ದಬ್ಬರ್ತಾರೆ, ಇನ್ನೊಬ್ರು ಹತ್ತಬಾರ್ದು ಅಂತ. ಆದ್ರೆ ನಾವು ಮೇಲ್ ಹತ್ತೋದಲ್ದೆ ಜೊತೆಗೆ ನಮ್ಮ ಗ್ರಾಮ ಸಮಸ್ತ ಮಕ್ಕಳು, ಮುಂದಿನ ಪೀಳಿಗೆಯವರು ಕೂಡ ನನ್ಗಿಂತ ಎತ್ತರಕ್ಕೆ ಬೆಳೀಲಿ ಅಂತ ಉದ್ಗತ ಅಂತ ಅವನು ಹೇಳಿ ಸಚಿನ ಎಷ್ಟು ಶ್ರೇಷ್ಠವಾದ ಹೆಸರಿಟ್ಟಿದ್ದಾನೆ. ನನ್ನಷ್ಟು ಎತ್ತರಕ್ಕೆ ಅಲ್ಲದೆ ನನ್ಗಿಂತ ಎತ್ತರಕ್ಕೆ ಬೆಳೀಲಿ ಅಂತ. ಅದು ವಿವೇಕಾನಂದರ ಆದರ್ಶ ಅವನ ಮೂಲಕ ವ್ಯಕ್ತ ಆಗ್ತಾ ಇದೆ. ವಿವೇಕಾನಂದ ಹೇಳ್ತಾರೆ, ನನ್ನ ಶಿಷ್ಯರು ಮುಂದೆ ನನ್ನಕ್ಕಿಂತ ದೊಡ್ಡ ಕೆಲಸ ಮಾಡ್ತಾರೆ, ನನಗಿಂತ ಹೆಚ್ಚನ್ನ ಶ್ರೇಯಸ್ಸನ್ನು ಪಡ್ಕೊಳ್ತಾರೆ ಅಂತ ವಿವೇಕಾನಂದ ಹೇಳ್ತಾರೆ. ಹಾಗೆ ಅವನು ವಿವೇಕಾನಂದರ ಶಿಷ್ಯ ಆದ್ರಿಂದ ಅವನು ನಮ್ಮ ಗ್ರಾಮದ ಮುಂದೆ ಇಲ್ಲಿ ಮಕ್ಕಳೆಲ್ಲ ಕುಳಿತಿದ್ದಾರೆ ಯುವಕರು, ನಮ್ಗಿಂತ ಹೆಚ್ಚಿನ ಗೌರವವನ್ನು ಸಂಪಾದಿಸಲಿ, ಇನ್ನೂ ಮೇಲೆ ಹೋಗ್ಲಿ ಅಂತ ಅವನಿಗೆ ಆಸೆ ಇದೆ. ಅದ ಅದರ ಏನು ಅವಶ್ಯಕತೆ ಇರ್ಲಿಲ್ಲ ನೋಡಿ, ಏನ್ ಅವಶ್ಯಕತೆ ಇದನ್ನೆಲ್ಲ ಮಾಡೋದು? ಅವನ ಆಯಾಸ ಆಗಿದೆ, ಅವನ ಜೀವನ ಸಕಲಾಯ್ತು. ಹಾ, ಅವನಿಗೇನಿದೆ ಮುಂದೆ ಬಂದ್ರೆ ಹಂಗೆ ತೆಂಗಿನ ಮೇಲೆ ಮುಂದೆ ನಾಲ್ಕು ನಾಲ್ಕು ಗಾಡಿ ಇರುತ್ತೆ, ಇನ್ನೊಂದು ಹತ್ತು ಗಾಡಿ ಇರುತ್ತೆ. ನೂರು ಜನ ಅವನ್ಗೆ ಆ ಚಪ್ಪಾಳೆ ಮಾಡಿದ್ರೆ ಏನ್ ಸರ್ ಅಂತ ಬಂದ್ ನಿಂತು ಅವ್ನ್ ಏನಂತ ಅವನ ಆಜ್ಞೆ ಪಾಲಿಸ್ಲಿಕ್ಕೆ ರೆಡಿ ಇರ್ತಾರೆ. ಅವ್ನ್ ಏನ್ ಅವಶ್ಯಕತೆ ಐತಿ ಇಷ್ಟೆಲ್ಲ ಮಾಡೋದು? ಅದು ಅವರ ತಂದೆ ತಾಯಿಯವರ ಸಂಸ್ಕಾರ ಆ ಮಗುವಿನಲ್ಲಿ, ಸಚಿನ್ನಲ್ಲಿ ಅವರು ಬಿತ್ತಿದ್ದಾರೆ. ಜೊತೆಗೆ ವಿವೇಕಾನಂದರ ಆದರ್ಶವನ್ನು ಅವನು ಯುವಕನಾಗಿ ತಗೊಂಡಿದ್ದಾನೆ. ಯುವಕರು ಇವತ್ತು ಏನೇನೆಲ್ಲ ಮಾಡ್ತಾ ಇದ್ದಾರೆ. ಒಬ್ಬ ಯುವಕ ನೋಡಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ವಿವೇಕಾನಂದ ಹೇಳ್ತಾರೆ, ನಮ್ಮಲ್ಲಿ ಹರಿತಾ ಇರೋದು ಋಷಿ ರಕ್ತ ಅಂತ. ಭಾರತೀಯರಲ್ಲಿ ಅದೆಂದೂ ಕೂಡ ಮಾಸುವುದಿಲ್ಲ. ಏನ್ ಕೆಟ್ಟ ಸಮಾಜ ಏನ್ ಕೆಟ್ಟೋಗಿದೆ ಅಂದ್ರೂ ಕೂಡ ಅಲ್ಲೆಲ್ಲಿ ಅಂತ ವ್ಯಕ್ತಿಗಳು ಮೇಲ್ ಬಂದೇ ಬರ್ತಾ ಇರ್ತಾರೆ. ಸಮ ತಾವು ಉದ್ಧಾರ ಆಗೋದಿಲ್ಲ, ಸಮಾಜವನ್ನು ಕೂಡ ಉದ್ಧಾರ ಮಾಡ್ತಿರ್ತಾರೆ. ಸ್ವಾಮಿ ಚಿನ್ಮಯಾನಂದಜಿ ಅಂತ ಅವರು ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾ ಇದ್ರು, Our youths are not useless, they are use they are not use useless, they are useless ಅಂತ. Our youths are not hopeless, they are hopeless ಅಂತ. ಯುವಕರಿಗೆ ನಾವು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಒದಗಿಸಿಕೊಟ್ಟಿಲ್ಲ, ಸರಿಯಾಗಿ ಮಾರ್ಗದರ್ಶನ ಮಾರ್ಗದರ್ಶನ ಮಾಡಿಲ್ಲ ಅಷ್ಟೇ. ಅದು ಬಿಟ್ರೆ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವ ಜನಾಂಗದಲ್ಲಿ ಯಾವುದೇ ತೊಂದರೆ ಇಲ್ಲ. ಮಕ್ಕಳು ತುಂಬಾ ಪ್ರಭಾವಿತರಾಗಿದ್ದಾರೆ. ಅವ್ರಿಗೆ ಸ್ವಲ್ಪ ಅವಕಾಶ ಕೊಟ್ರೆ, ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಕೊಟ್ರೆ ಏನ್ ಬೇಕಾದನ್ನು ಸಾಧಿಸ್ತಾರೆ ಅವರು. ಅದಕ್ಕೆ ನಮ್ಮ ಸಚಿನ್ ಉದಾಹರಣೆ. ಹಾಗೆ ಇವತ್ತು ಬಂದು ಸಂಜೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಇವತ್ತು ಬಹಳ ಸಂತೋಷ ಆಯಿತು. ವಿವೇಕಾನಂದರ ಆದರ್ಶವಾಗಿ ಇಟ್ಟುಕೊಂಡ ವ್ಯಕ್ತಿ ಏನೇನೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಇದೆ, ಅದು ಈ ಒಂದು ಫಸ್ಟ್ ಸ್ಟೆಪ್ ನಾವು ಸಚಿನ್ ಸ್ವಾಮೀಜಿಯವರು ಹೇಳಿದ್ರು, ಇನ್ನೂ ಕೂಡ ಸಾಧಿಸುವಂತದ್ದು ಬಹಳಷ್ಟಿದೆ. ವಿವೇಕಾನಂದರು ಮಾಡಿದ್ರೆ ದೊಡ್ಡ ಕೆಲಸ ಮಾಡ್ಬೇಕು, ಸಣ್ಣ ಪುಟ್ಟ ಕೆಲಸಗಳು ಇಷ್ಟ ಆಗ್ತಿರಲಿಲ್ಲ ವಿವೇಕಾನಂದರಿಗೆ. ಮಾರೇತು ಹಾತಿ ಮಾರ್ನ ಅಂತ ಹೇಳೋರು, ಲೂಟೇತು ಬಂಡಾರ ಲೂಟ್ನ ಬಡೇ ಬಡೇ ಕಾಮ್ ಕರ್ನ ಅಂತ ಹೇಳ್ತೀವಿ ವಿವೇಕಾನಂದರು. ಅಂದ್ರೆ ಹೊಡೆದ್ರೆ ಆನೆಯನ್ನು ಹೊಡಿಬೇಕಂತೆ, ಲೂಟಿ ಮಾಡಿದ್ರೆ ಭಂಡಾರ ಅಂದ್ರೆ ಬ್ಯಾಂಕ್ ಅಂತೆ, ಸಣ್ಣ ಪುಟ್ಟ ದರೋಡೆ ಮಾಡಿ ಪ್ರಯೋಜನ ಇಲ್ಲ ಅಂತ. ಹಂಗೆ ದೊಡ್ಡ ಕೆಲಸನೇ ಮಾಡ್ಬೇಕು ಅಂತ, ಸಣ್ಣ ಪುಟ್ಟ ಕೆಲಸಗಳು ಇಷ್ಟ ಆಗ್ತಿರಲಿಲ್ಲ ವಿವೇಕಾನಂದರಿಗೆ. ಹಾಗೆ ಆ ದಾರಿಯಲ್ಲಿ ನಮ್ಮ ಸಚಿನ ಹೋಗ್ತಾ ಇದ್ದಾನೆ. ಅವನಿಗೆ ಇನ್ನು ಮುಂದೆ ಭಗವಾನ್ ರಾಮಕೃಷ್ಣರು, ವಿವೇಕಾನಂದರು, ಶ್ರೀಮಾತೆ ಶಾರದೆ ದೇವಿಯರು ಇನ್ನೂ ಅವ್ರಿಗೆ ಹೆಚ್ಚಿನ ಸಚಿನ್ಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವನಿಗೆ ದಿವ್ಯತ್ರದ ಕೃಪೆ ಅವನ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನನ್ನನ್ನು ಕೂಡ ಈ ಈ ಸಂತೋಷದಲ್ಲಿ ಭಾಗಿಯಾಗಲಿಕ್ಕೆ ನನಗೂ ಸಂತೋಷ ಪಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಚಿನ್ ಕುಟುಂಬದವರಿಗೂ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಜಯ ರಾಮಕೃಷ್ಣ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನ ಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ Venkatesh Jewellers, Durga Circle, Guttal Road, Ranebennur.